ವಾಸು ತಗೋ.
Total 334A.
ನೀವು ಇದು ನೋಡ್ಕೊಳ್ಳಿ, ನೀವು ಬೇರೆ ನೋಡ್ಕೊಳ್ಳಿ, ನಾನು ಅದನ್ನೇ ನೋಡ್ತೀನಿ.
You know ಮಾಲಮ್ ಕನ್ನಡ.
ಸರಿ ಸರ್.
ಇಲ್ಲಿ ಜೆಂಟ್ಸು ಲೇಡೀಸ್ ಇಬ್ಬರಿಗೂ ಇಲ್ಲ ಇಂಜೆಕ್ಷನ್ ಕೊಡೋದಾ?
ಸರ್, ಫಸ್ಟು 5 ಮೆಂಬರ್ಸ್ ಕಳಿಸ್ತೀವಿ ಸರ್, ಮತ್ತು ಆಮೇಲೆ ನೆಕ್ಸ್ಟ್ ಲೇಡೀಸ್ ಕಳಿಸ್ತೀವಿ ಸರ್.
ಅಲ್ಲಮ್ಮ, ಇಲ್ಲಿ ಇಲ್ದೆಯಲ್ಲಮ್ಮ, ಸ್ವಲ್ಪ ಕೇಳಮ್ಮ.
ಸರ್, ಸ್ಟಾಫ್ ನರ್ಸಸ್ ತುಂಬ ಕಡಿಮೆ ಸರ್. ಸರಿ ಸರ್.
ಅಲ್ಲೇ ಜೆಂಟ್ಸು ಇದು ಮಾಡೋ ಬದಲು 5 ಜನ ಇಲ್ಲಿ ಮಾಡಿ ಮತ್ತು 5 ಜನ ಇಲ್ಲಿ ಮಾಡಿ, ಎರಡೂ ಅಡ್ಜಸ್ಟ್ ಮಾಡ್ಬೋದು.
ಸರಿ ಸರ್. ಸರಿ sir.
No need to send ಇಬ್ಬರು ಅಲ್ಲೇ ಕಳ್ಸೋದು ಬೇಡ.
ಸರ್, ಸ್ವಲ್ಪ ಸ್ವಲ್ಪ ದಿವಸ ಹಂಗೆ ಮಾಡಿದ್ವಿ ಸರ್.
ಒಂದು ನಿಮಿಷ ತಾಯಿ, ಯಾರಾದ್ರು ಹೆಣ್ಮಕ್ಳು ಎಲ್ಲ ಸೀರೆ ಎಲ್ಲ ಬಿಚ್ಚಿರ್ತಾರೆ, ಸಡನ್ನಾಗಿ ಗಂಡ್ಸೋದ್ರೆ
ಹೇಳಿದ್ ಕೇಳ್ರಿ.
ನಿಮಗೆ ಹೇಳಿದ್ದೆ ಕೇಳೋಲ್ಲ ನೀವು, ಜಾಸ್ತಿ ಇದೆ ಬುದ್ಧಿವಂತರು ನೀವು. ಅವರು ನೀವು ಒಬ್ಬರೇ ಇದ್ಕೊಳ್ಳಿ, ಇಬ್ಬರು ಮ್ಯಾನೇಜ್ ಮಾಡ್ಬೇಕು ತಾನೆ. 5 ಜನ ಈ ಕಡೆ ಇಲ್ಲಿ ಮುಗಿಸಿ ಸರ್ ಸ್ವಲ್ಪ ಕುತ್ಕೊಳ್ಳಿ, ಇಲ್ಲಿ ಮಾಡ್ಬೋದು. ಇಲ್ಲೇ ಕಳ್ಸೋದು ತಪ್ಪು. ಇಲ್ಲಿಂದ ಎಷ್ಟು ದೂರ ಇದೆ, ಪಕ್ಕದಲ್ಲಿದೆಯಲ್ಲ, ಇದು ಓಪನ್ ಮಾಡಿ.
ಸರಿ ಸರ್.
ಜೆಂಟ್ಸ್ ಇಲ್ಲೂ ಮ್ಯಾನೇಜ್ ಮಾಡಿ, ಇಲ್ಲೂ ಲೇಡೀಸ್ ಮಾಡಿ. ನೀವು ಒಂದೇ ಕಡೆ ಕಳ್ಸೋದು ತಪ್ಪು ನೀವು, ಅದು ಅಕ್ಷಮ ಅಪರಾಧ.
ಸರಿ ಸರ್. ಸರಿ ಸರ್. ಸರಿ ಸರ್.
ಸೀಕ್ರೆಸಿ ಹೆಣ್ಮಕ್ಳು ನೀವು ಗೊತ್ತಿಲ್ವಾ ನಿಮಗೆ? ಸೀಕ್ರೆಸಿ ಇದೆ, ಅದನ್ನು ನೋಡ್ಕೋಬೇಕಮ್ಮ. ಅದು ಓಪನ್ ಮಾಡಿ, ಅದನ್ನು ಓಪನ್ ಮಾಡಿ, ಎರಡೂ ಮಾಡಿ. ಇಲ್ಲೇ 5 ಜನ ನೋಡ್ತೀರಲ್ಲ ಸರ್, ಒಂದು ನಿಮಿಷ ಕೂತ್ಕೊಳ್ಳಿ ಸರ್, ಹೆಣ್ಮಕ್ಳು ನೋಡ್ಬೇಕು, ಯಾರು ಗಂಡು ಮಕ್ಳು ಬೇಡ ಅನ್ನಲ್ಲ. ಗಂಡು ಮಕ್ಳು ನೋಡ್ಬೇಕು, ಹೆಣ್ಮಕ್ಳು ಯಾರೂ ಬೇಡ ಅನ್ನಲ್ಲ. ನೀವೇ ಡಿಸ್ಕ್ರಿಮಿನೇಟ್ ಮಾಡಿಬಿಡ್ತೀರ ಅವ್ರಿಗೆ. ಇದು ಓಪನ್ ಮಾಡಿ, ಇದು ಒಂದೇ ಕಡೆ, ಆ ಕಡೆ ಬೆಡ್ಡು ಈ ಕಡೆ ಬೆಡ್ ಮಾಡೋದು ತಪ್ಪು ನೀವು.
ಸರಿ ಸರ್.
ಬಂದು ಇದು ಬಂದು ಯಾಕಮ್ಮ ಎರಡು ಬಂದ್ ಮಾಡಿಬಿಟ್ಟಿದ್ದೀರಿ? ಇದು ಅದು ಬಂದು ಇದು ಬಂದು.
ಇಲ್ಲ ಸರ್, ಓಪನ್ ಅಲ್ಲಿ.
ಎಲ್ಲಮ್ಮ?
ನೀರೆಲ್ಲಿದೆಯಮ್ಮ?
ಹೆಸರುಗಳಿಲ್ಲ, ಏನು ಇಲ್ಲ.
ಸಿಂಕಲ್ ನೀರಲ್ಲಿ
ಇದು ಯೂಸ್ ಮಾಡ್ತಾರೆ, ಯೂಸ್ ಮಾಡ್ತಾರೆ.
ಯಾರಮ್ಮ ಇದು? ಜೆಂಟ್ಸ ಲೇಡೀಸಮ್ಮ?
ಯಾವ ಸರ್?
ಇದು ಯಾರು, ಜೆಂಟ್ಸ ಲೇಡೀಸ? ಎಲ್ಲಿದೆ, ಏನಿದೆಮ್ಮ?
ಲೇಡೀಸ್ ಜೆಂಟ್ಸ್ ಬೋರ್ಡೇ ಇಲ್ಲ ಅಮ್ಮ. ಇಲ್ಲಿ ಎಲ್ಲಿ ಬೋರ್ಡ್ ಇದೆ?
ಮೇಲ್ಗಡೆ ಡಿಸ್ಪ್ಲೇ ಮಾಡಿ ಯಾರು ಅಂತ.
ತಾಯಿ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ತಾಯಿ ನಿಮಗೆ. ಇಲ್ಲೊಂದು ಬೋರ್ಡ್ ಹಾಕಿ, ಗಂಡಸರು ನೀರು ಇದೆಯಾ ಇಲ್ವೋ ಬೋರ್ಡ್ ಹಾಕಿ, ಅಲ್ಲೊಂದು ಹೆಣ್ಮಕ್ಳು ಬೋರ್ಡ್ ಹಾಕಿ. ಅವ್ರು ಹೆಣ್ಮಕ್ಳ ಕಡೆ ನುಗ್ಗಿದ್ರ ಗಂಡ್ಮಕ್ಳು ಬಂದ್ರ ನೀವು ಜಾಸ್ತಿ ಮಾತಾಡ್ತಿಲ್ಲ, ಕೆಲಸ ಆಗ್ತಾ ಇಲ್ಲ ಅಂದ್ರೆ you are managing ಅಲ್ವಾ?
ನಿಮ್ಗೆ ಅನುಕೂಲ ಆಗುತ್ತೆ ಇದರಿಂದ.
ಯಾರು ಇನ್ಚಾರ್ಜ್ ಇಲ್ಲಿ ಡಾಕ್ಟ್ರು?
ಒಂದು.
ಅಲ್ಲ, ಫಾರ್ಮಸಿಸ್ಟ್ ಇದ್ದಾರೆ, ಮೂರು ಜನ ಇದ್ದಾರೆ.
ಫಾರ್ಮಸಿಸ್ಟ್ ಯಾರು?
ಮೇಡಮ್.
ಏ, ಮಾತಾಡ್ರಿ, ಫಾರ್ಮಸಿಸ್ಟ್ ಯಾರು? ಬನ್ನಿ ಈ ಕಡೆ.
ಮೂರು ಜನ, ಇವ್ರು ಮೂರು ಜನ.
ಅಮ್ಮ, ಇವೆಲ್ಲ ಗೌರ್ಮೆಂಟ್ ಬರ್ದಿ ಎಕ್ಸ್ಪೈರ್ ಆಗಿ ಬರ್ದಿದ್ದೀರಾ?
ಯಾರು ಇನ್ಚಾರ್ಜ್ ಸಿಸ್ಟರ್ ನೀವಲ್ವಾ? ನೋಡಿ. ಅದೇಮ್ಮ, ಇದು ಈಗ ಎಕ್ಸ್ಪೆನ್ಸ್ ಇದೆಯಲ್ಲ, ಶಾರ್ಟ್ ಎಕ್ಸ್ಪೆನ್ಸ್ ಮಂತ್ ಕ್ಲಿಯರ್ ಮಾಡ್ತೀರಲ್ಲ, ಜಾನ್ವರಿ ಕ್ಲಿಯರ್ ಮಾಡ್ತೀವಿ.
ಎಲ್ಲಿ ಬರ್ದಿರೋದು ನೀವು?
ಲಿಸ್ಟಲ್ಲಿ ಇದೆಯಲ್ಲಮ್ಮ, ಸ್ಟಾಕ್ ಲಿಸ್ಟಲ್ಲಿ.
ಇಲ್ಲ, ಎಲ್ಲೈತಿ? ಸಿಕ್ಕಿಲ್ಲ.
ತೋರಿಸಮ್ಮ.
ಅಲ್ಲಮ್ಮ, 3 ತಿಂಗಳು ಮೊದಲೇ ಬರಿಬೇಕಲ್ಲಮ್ಮ.
ಹೇಳಿದ್ದೀವಿ ಸರ್, ಡಾಕ್ಟರ್.
ಡಾಕ್ಟರ್ ಹೇಳ್ದಲ್ಲ, I return to the concern ಇವ್ರಿಗೆ. ಎಲ್ಲಿದೆ?
ಪ್ರೊಸೀಜರ್ ಹೇಳಮ್ಮ ಕರೆಕ್ಟಾಗಿ ಸರ್ಗೆ.
ಸರ್, ಅದು ಎಕ್ಸಸ್ ಇದ್ರೇನೆ ನಾವು ಅದು ಇಂಟಿಮೇಷನ್ ಕೊಡ್ಬೇಕು ಸರ್. ಅದು ನಮ್ಮ ಕಡಿಮೆ.
ಇವಾಗ ಎಕ್ಸ್ಪೈರ್ ಆಗಿದೆಯಲ್ಲ, ಈ ತಿಂಗಳು ಮುಗಿದೋಗುತ್ತೆ. ಆಮೇಲೆ ಏನು ಮಾಡ್ತಾರೆ? ಹಂಗೆ ಇಟ್ಕೊಳ್ಳೋದಾ?
ಮತ್ತೆ ಇನ್ನೊಂದು ಆರ್ಡರ್ ಮಾಡಿ.
ಹಾಂ, 20ನೇ ಇರೋದು ಅದು, 20 ಇರೋದು ಅದು.
ಹೌದಾ? ಮಂತ್ ಕ್ಲಿಯರ್ ಆಗುತ್ತೆ ಸರ್.
ಇದಾಗುತ್ತಾ?
ಆಗುತ್ತೆ ಸರ್, 15 ಡೇಸ್ ಇದೆ ಸರ್.
ಮತ್ತೆ ಮಂತ್ ಆದ್ಮೇಲೆ ನಾವು ಕೊಟ್ಬಿಡ್ತೀವಿ ನೋಡಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಹಂಗೆ ಕೊಡಲ್ಲ ಸರ್ ಇಲ್ಲಿ. ಇಲ್ಲ sir, we are very
sir, ಕಣ್ಣಿಗೆ ಕಾಣಿಸೋದು ಸ್ವಲ್ಪ ಕಷ್ಟ ಸರ್ ಅದು ಅಕ್ಷರಗಳು.
ಅಕ್ಷರ 25, 26.
ಡೇಟ್ ಎಕ್ಸ್ಪೈರಿದು.
ಹಾಂ.
ಅವ್ರು ಬೈ ಮಿಸ್ಟೇಕ್ ಏನೋ ನಾವು ಕೊಟ್ಬಿಟ್ರು ಅಂದ್ರೆ ಪೇಷಂಟ್ಸ್ ಮಕ್ಕಳ ಕತೆ, ಪೇಷಂಟ್ಸ್ ಕತೆ.
ಇಷ್ಟು ವರ್ಷ ಆ ಥರ
ರಿಜಿಸ್ಟರ್ ಸರ್, ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್.
ಎಲ್ಲಿದೆ ರಿಜಿಸ್ಟರ್? ಎಕ್ಸ್ಪೈರಿ ರಿಜಿಸ್ಟರ್ ಇದೆ. ಅದನ್ನ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ.
ಯಾರಿಗೆ ಕೊಡ್ತಾ ಇಲ್ಲ?
ಅದನ್ನ ತೋರಿಸಿ. ಇಲ್ಲೇ ಡಿಸ್ಪ್ಲೇ ಆಗಿರ್ತದೆ ಸರ್, ಡಿಸ್ಪ್ಲೇ ಆಗಿರ್ತದೆ.
ಕೊಡಿ, ತೋರ್ಸ, ತೋರ್ಸಿ, ಎಲ್ಲಿದೆ?
ಆಗ್ಲಿಂದ ಕೇಳ್ತಿದ್ದೀನಪ್ಪ ಅದನ್ನೇ.